ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಗುನ್ನಹಳ್ಳಿ ಗ್ರಾಮದ ಸೊನ್ನೇಗೌಡ ಎಂಬುವವರು ತಮ್ಮ ಸ್ವಂತ ಮನೆಯಲ್ಲಿಯೇ ಇನ್ನೂರ ಐವತ್ತು ರೇಷ್ಮೆ ಮೊಟ್ಟೆ ತಂದು ತಮ್ಮ ತೋಟದಲ್ಲಿನ ಹಿಪ್ಪುನೇರಳೆ ಸೊಪ್ಪಿನಿಂದ ತನ್ನ ಮನೆಯಲ್ಲಿಯೇ ರೇಷ್ಮೆ ಹುಳುಗಳನ್ನು ಮೇಯಿಸುತ್ತಿದ್ದು, ಬೆಳೆ ಮಾತ್ರ ತುಂಬಾ ಚೆನ್ನಾಗಿ ಆಗಿತ್ತು. ಯಾರೋ ಕಿಡಿಗೇಡಿಗಳು ಇವರು ಬೆಳೆದಿರುವ ಹಿಪ್ಪುನೇರಳೆ ಸೊಪ್ಪಿಗೆ ಯಾರೋ ಕಿಡಿಗೇಡಿಗಳು ಕಳೆನಾಶಕ ಔಷಧಿಯನ್ನ ಸಿಂಪಡಣೆ ಮಾಡಿರುವುದರಿಂದ ಸೊಪ್ಪೆಲ್ಲ ಸುಟ್ಟು ಹೋಗಿ ಆ ಸೊಪ್ಪನ್ನ ತಿಂದ ರೇಷ್ಮೆ ಹುಳುಗಳು ಸಂಪೂರ್ಣವಾಗಿ ಕೆಟ್ಟು ಹೋಗಿವೆ. ಇದರಿಂದ ರೈತ ಹತಾಶನಾಗಿ ರೇಷ್ಮೆ ಹುಳುಗಳನ್ನೆಲ್ಲ ತಿಪ್ಪೆಗೆ ಬಿಸಾಕಿ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಾನೆ. ಅವಿಭಜಿತ ಕೋಲಾರ ಮತ್ತು Chikkaballapur ಜಿಲ್ಲೆಗಳಲ್ಲಿ ಸತತವಾಗಿ ಮಳೆ ಇಲ್ಲದೆ ಬರಗಾಲದಿಂದ ಇರುವ ಅಲ್ಪ ಸ್ವಲ್ಪ ನೀರಿನಲ್ಲಿ ಹಿಪ್ಪು ನೇರಳೆ ಸೊಪ್ಪನ್ನ ಬೆಳೆದು ರೈತರು ರೇಷ್ಮೆ ಬೆಳೆಯನ್ನ ಬೆಳೆಯುತ್ತಿದ್ದಾರೆ. ಆದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವ ಗಾದೆ ಮಾತಿನ ಹಾಗೆ ಇಂದು ರೇಷ್ಮೆ ಹುಳುಗಳು ನಾಲ್ಕು ಜರಕ್ಕೆ ಬಂದು ಇನ್ನು ಆರು ದಿನಗಳಲ್ಲಿ ಗೂಡು ಕಟ್ಟುವ ಹಂತಕ್ಕೆ ಬರಬೇಕಾಗಿದ್ದ ರೇಷ್ಮೆ ಹುಳುಗಳು ನಾಶವಾಗಿರುವುದಕ್ಕೆ ರೈತನಿಗೆ ಎರಡು ಲಕ್ಷಕ್ಕೂ ಹೆಚ್ಚು ನಷ್ಟ ಉಂಟಾಗಿದ್ದು, ಸರ್ಕಾರದ ವತಿಯಿಂದ ಪರಿಹಾರ ಧನ ನೀಡುವಂತೆ ಮನವಿ ಮಾಡಿದ್ದಾರೆ. ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳುವಂತೆ ರೈತ ಸೊನ್ನೇಗೌಡ ಚಿಂತಾಮಣಿ ಗ್ರಾಮಾಂತರ ಪೊಲೀಸರಿಗೆ ದೂರು ನೀಡಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಮ್ಮ ಹೆಸರು ಸೊನ್ನೇಗೌಡ, ಗುನ್ನಹಳ್ಳಿ ಗ್ರಾಮ, ಪರಮೇಶ್ವರಹಳ್ಳಿ ಪಂಚಾಯತಿಗೆ ಸೇರಿರುತ್ತೆ. ಸೊಪ್ಪು ಇಪ್ಪತ್ನಾಲ್ಕು ಸೊಪ್ಪು ನಾ ನಾಲ್ಕರಲ್ಲಿ ರೇಷ್ಮೆ ರೇಷ್ಮೆ ತೋಟ ನಾಟಿದ್ದೀವಿ. ಅದರಲ್ಲಿ ಕಳೆ ಔಷಧಿ ಹೊಡೆದು ಸೊಪ್ಪು ಕರ್ಕಲಾಗಿದೆ. ಅದಕ್ಕೆ ಸೊಪ್ಪು ಕರ್ಕಲಾಗಿರೋದಕ್ಕೆ ಹುಳು ಹುಳು ಇನ್ನೂರೈವತ್ತು ಮಟ್ಟೆ ಹುಳು ಇತ್ತು. ಅದು ಸೊಪ್ಪು ಹಾಕಿ ಸೊಪ್ಪು ಬಂದು ಗಮನಿಸಿದಾಗ ಸೊಪ್ಪು ಎಲ್ಲ ಕರ್ಕಲಾಗಿತ್ತು. ಹುಳು ಇನ್ನೂರೈವತ್ತು ಮಟ್ಟೆಯಿಂದ ಒಂದು ಮುನ್ನೂರು ಕೆ ಜಿ ಆಗೋದು. ಎಲ್ಲ ಹುಳು ಕೆಟ್ಟೋಗಿ ಬಿಸಾಕಿದ್ವಿ.
P Devappa, E news TV, Chintamani.